ನಾವು ಬಂದ್ವಿ ಮಾರ್ಕೆಟ್ಗೆ. ಪರವಾಗಿಲ್ಲ, ಹೂವಿನ ರೇಟ್ ಎಲ್ಲ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ನೋ. ಮಸಾಲೆ ಪುರಿ ರೆಡಿ. ನಾನಿವಾಗ ಮಸಾಲೆ ಪುರಿ ತಿನ್ಕೊಂಡು ಏನಿಲ್ಲ, ಇನ್ನೂ ಒಂದು ಬಸ್ಸು ಬರಲೇ ಇಲ್ಲ. ನೋಡಿ ಇಲ್ಲಿ ಇವತ್ತು ಯಾಕೋ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಾಪಟ್ಟೆ ಇದೆ. ನಂದಿನಿ ಹಾಲಿನ ಇದು ಈರುಳ್ಳಿ ಮಾರ್ಕೆಟ್. ಹೊರಗಡೆ ಹೋಗ್ತಾ ಹೋಗ್ತಾ ಇದ್ದೀನಿ. ನಮ್ಮ ಮಮ್ಮಿಯಿಂದ ನಮ್ಮ ಮಮ್ಮಿ ಹೋದ ತಕ್ಷಣ ಡ್ರಾಪ್ ಮಾಡ್ತಾರೆ. ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಸಿಟಿಗೆ ಹೋಗಿ ಅಲ್ಲೆಲ್ಲನೂ ತಗೊಂಡು ಆಮೇಲಿಂದ ಬರ್ತೀನಿ ಗಾಯ್ಸ್. ಸಿಟಿನಲ್ಲಿ ಬಸ್ ಹತ್ತಾಯ್ತು, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ನಮ್ಮ ಕಂಡಕ್ಟರ್. ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಮಾರ್ಕೆಟ್ಗೆ ಹೋಗ್ತೀನಿ. ಮಾರ್ಕೆಟ್ಗೆ ಹೋಗ್ಬಿಟ್ಟು ಅಲ್ಲಿ ಹೂವು ತಗೋಬೇಕು, ಹಣ್ಣುಗಳು ತಗೋಬೇಕು, ಜೊತೆಗೆ ಅಂಗಡಿಗೆ ಬಿಸ್ಕೆಟು ಸಿಗರೇಟು ಎಲ್ಲನೂ ತಗೋಬೇಕು. ಎಲ್ಲನೂ ತಗೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಹೋಗ್ತಾ ನಮ್ಮ ಹಳ್ಳಿ ವಿಸಿಟ್ನ ಒಂದ್ಸತಿ ನಿಮ್ಗೆ ಮಾಡಿಸ್ತೀನಿ ನೋಡಿ, ನಮ್ಮೂರು ಹೋಗ್ತಾ ಹೋಗ್ತಾ ಹೇಗಿದೆ ಅಂತ. ಇದೀಗ ನಮ್ಮ ಮೈಸೂರು ಪ್ಯಾಲೇಸ್, ಮೈಸೂರು ಅರಮನೆ ತೋರ್ಸಕ್ಕೆ ಬಸ್ ಸ್ಟ್ಯಾಂಡಲ್ಲಿ ಇಳಿದ್ಮೇಲೆ ಮಾಡ್ತೀನಿ. ನೋಡಿ ಎಷ್ಟೊಂದು ಜನ ತುಂಬಿದ್ದಾರೆ ಬಸ್ಸಲ್ಲಿ, ಇಷ್ಟೊಂದು ಜನ ಇದ್ದಾರಲ್ಲ ಗೈಸ್. ಎಲ್ಲಿಗೆ ಬಂದಿದ್ರು ಇವರೆಲ್ಲ? ಅಷ್ಟೊತ್ತಿಂದ ಇಲ್ಲಿ ಬಸ್ಸೇ ಇರ್ಲಿಲ್ವಾ? ಒಂದೇ ಬಸ್ಸಿಗೆ ಇಷ್ಟೊಂದು ಜನ ತುಂಬಿದಾರಲ್ಲ. ಏನೋ ಗಲಾಟೆ ಬೇರೆ ನಡೀತು ಹೋಗ್ತಾ ಇರೋದು. ಅದಕ್ಕೂ ನೀಟಾಗಿ ನೋಡ್ಬೋದು ನೀವು ನಮ್ಮ ಮೈಸೂರು ಪ್ಯಾಲೇಸ್ನ. ನಿಧಾನಕ್ಕೆ ಹೋಗ್ತಾ ಇದೆ ಬಸ್
ಇಲ್ಲಿಂದ ಅರ್ಧ ಗಂಟೆ ಬೇಕಣ್ಣ, ಅಲ್ಲಿ ಹುಲ್ಲಳ್ಳಿಯಿಂದ ಒಂದೂವರೆ ಗಂಟೆ ತಗೋತದೆ. ಟೈಮ್ ಸಾಲಲ್ಲ ನಮ್ಗಳಿಗೆ. ಒಂದೊಂದು
ನೋಡಿ. ಅಲ್ಲಿ
ಏನ್ ಮಾಡವ ಅಲ್ಲಿ ಒತ್ತಾಡ್ಕೊಂಡು ಅದ್ ಬೇರೆ ಮಾತ್ ಬೇರೆ ಆಡ್ತಾರ.
ನೀಟಾಗಿ ನೋಡಿ ನಮ್ಮ ಅರಮನೆನ. ಅರಮನೆ ಎಂಟ್ರೆನ್ಸ್ ಇದು. ಇವಾಗ ನೋಡೋದ್ಕಿಂತ ಇದ್ರಲ್ಲಿ ಕೊಡ್ಬೇಕು, ತುಂಬಾ ಜನಕ್ಕೆ ಹೂ ಕೊಡ್ಬೇಕಲ್ಲ.
ಒಂದ್ ರೂಪಾಯಿ ಇದೇನೆ ಮಜಾ ಚಿಲ್ರೆ.
ಶನಿವಾರ ಭಾನುವಾರ ಜಾಸ್ತಿ ಜನ ಇರ್ತಾರೆ, ಈಗೆಲ್ಲ ಕಡಿಮೆ ನೋಡಿ. ನಿಮಗೋಸ್ಕರ ಚೆನ್ನಾಗಿ ನೋಡ್ಲಿ ಅಂತ ಅಂದ್ಬಿಟ್ಟು ಗೈಸ್ ನಮ್ಮ ಬಸ್ನ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು. ಚೆನ್ನಾಗಿ ನೋಡಲಿ. ಇದು ಹೊರಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣಿಸ್ತಾ ಇದೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣಿಸ್ತಾ? ಆಂಜನೇಯ ಸ್ವಾಮಿ ದೇವಸ್ಥಾನ, ಅರಮನೆ ಮುಂಭಾರ. ಒಳಗಡೆ ಹೋಗ್ಬೇಕು ಫುಲ್ ಅರಮನೆ ನೋಡಕ್ಕೆ. ಜಟ್ಕಾ ಗಾಡಿಗಳೆಲ್ಲ ನಿಂತಿದೆ, ಸ್ಟ್ಯಾಚು ಬೇರೆ ಇದೆ. ಅಟ್ ಲಾಸ್ಟ್ ನಾವು ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ ನೋಡಿ. ಅರಮನೆಯಿಂದ ಹೋಗ್ತಾ ನಿಮಗೆ ಇದೆಲ್ಲ ಸಿಗುತ್ತೆ. ಔಟ್ ಸೈಡ್ ಅವ್ರು ಬಂದರೆ ಅರಮನೆಯಿಂದ ಹೋಗ್ಬೇಕಾದ್ರೆ ಇದನ್ನೆಲ್ಲನೂ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ನೀವು. ತುಂಬ ಚೆನ್ನಾಗಿರತ್ತೆ, ತುಂಬ ಚೀಪ್ ರೇಟಿಗೆ ಸಿಗುತ್ತೆ. ಜೊತೆಗೆ ಜ್ಯೂಸ್ ಸಿಕ್ಕುತ್ತೆ, ಬಾದಾಮಿ ಹಾಲು ಸಿಕ್ಕುತ್ತೆ ನೋಡಿ. ಇದು ನಮ್ಮ ಮೈಸೂರು ಸಿಟಿ ಬಸ್ ಸ್ಟ್ಯಾಂಡ್, ನಮ್ಮ ಮೈಸೂರಿನ ಸಿಟಿ ಬಸ್ ಸ್ಟ್ಯಾಂಡ್. ಬೆಂಗಳೂರಷ್ಟು ದೊಡ್ಡದಲ್ಲ, ಬಟ್ ಓಕೆ, ಚೆನ್ನಾಗಿದೆ ನಮ್ಮ Mysuru bus stand. Mysuru bus stand. So ಬಂದ್ವಿ ನಾವು ಈಗ ಸಿಟಿ ಬಸ್ ಸ್ಟ್ಯಾಂಡ್ಗೆ. ಸೊ ಅಟ್ ಲಾಸ್ಟ್ ಬಂದ್ವಿ ನಾವು ಸಿಟಿ ಬಸ್ ಸ್ಟ್ಯಾಂಡ್ಗೆ. ಈಗ ಇಳಿದ್ಬಿಟ್ಟು ಹೋಗಿ ಬೇಗ ಬೇಗ ಮಳೆ ಸಿಕ್ಕಾಕೊಳ್ಳೋಕ್ಕಿಂತ ಮುಂಚೆ ಏನೇನು ಬೇಕೆಲ್ಲಾನು ಪರ್ಚೇಸ್ ಮಾಡ್ಕೊಂಡು ಬಂದ್ಬಿಡೋಣ. ಬಟ್ ನಿಮ್ಗೆ ಸಿಟಿ ಬಸ್ ಸ್ಟ್ಯಾಂಡ್ ಎಲ್ಲ ತೋರಿಸಲ್ಲ, ಹಳೆ ವಿಡಿಯೋದಲ್ಲೇ ತೋರಿಸಿದ್ದೀನಿ. ಸೊ ಸೀದಾ ನೆಕ್ಸ್ಟ್ ಮಾರ್ಕೆಟಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಸಿ you soon, ಬಾಯ್. ಇದು ಫಸ್ಟು ಇದು ನಮ್ಮ ಫೇವ್ರೆಟ್ ಸ್ಪಾಟ್ ಬಸ್ ಸ್ಟ್ಯಾಂಡಲ್ಲಿ ಪಾನಿಪುರಿ ಚಾಟ್. ಒಂದು ಮಸಾಲೆ,
ಅಲ್ಲೋ ಗೋಬಿ ತಗೊಳಮ್ಮ, ಪಾನಿಪುರಿ ನಾ ಕೊಡ್ತೀನಿ.
ಒಂದು ಮಸಾಲೆ
ಪಾನಿ ಮಸಾಲ ಕೊಡು.
ನೋಡಿ. ಇದು ನಮ್ಮ ಫೇವ್ರೆಟ್ ಅರೆ ಚಾಟ್ಸ್. ನಾನು ಸಿಟಿ ಬಸ್ ಸ್ಟ್ಯಾಂಡ್ ಬಂದಾಗಲೆಲ್ಲ ಇಲ್ಲೇ ಬಂದು ಚಾಟ್ಸ್ ತಿನ್ಕೊಂಡು ಹೋಗೋದು.
ಶಾಪ ಬರಲ್ಲ.
ಈಗ ಒಂದು ಮಸಾಲೆ ಪುರಿ ಹೇಳಿದ್ದೀನಿ, ಈಗ ಮಸಾಲೆ ಪುರಿ ತಿನ್ಕೊಂಡು ಆಮೇಲೆ ತಿನ್ನಕ್ಕೆ ಹೋಗೋಣ. ಹೊಟ್ಟೆ ಹಸಿತಾ ಇದೆ, ಮೂರು ಗಂಟೆ ಆಗೋಗ್ಬಿಟ್ಟಿದೆ, ಮೂರು ಗಂಟೆ. ಅದಕ್ಕೆ ಈಗ ಮಸಾಲೆ ಪುರಿ ತಿನ್ಕೊಂಡು ಆಮೇಲಿಂದ ಹೋಗ್ತೀನಿ. ನಾನು ನನ್ನ ಮಸಾಲೆ ಪುರಿ, ಮಸಾಲೆ ಪುರಿ ರೆಡಿ. ನಾನಿವಾಗ ಮಸಾಲೆ ಪುರಿ ತಿನ್ಕೊಂಡು ಇಲ್ಲಿಂದ ಏನೋ ಇಟ್ಕೊಂಡಿದ್ದಾರೆ. ಮಸಾಲೆ ಪುರಿ ತಿನ್ಕೊಂಡು ಆಮೇಲಿಂದ ಹೋಗೋಣ. ಮಳೆ ಬೇರೆ ಹನಿ ಹಾಕ್ತಾ ಇದೆಯಲ್ಲ. ಅಯ್ಯೋ, ಈ ಆಷಾಢದಲ್ಲಿ ಇದೊಂದು ಕಾಟ ಗೈಸ್ ನಮ್ಗೆ. ಮಳೆ ಹನಿ ಹಾಕ್ತಾ ಇದೆ. ಬೇಗ ಬೇಗ ತಗೊಂಡು ಹೋಗ್ಬೇಕು. ನಾವು ಬಂದ್ವಿ ಮಾರ್ಕೆಟ್ಗೆ. ಪರವಾಗಿಲ್ಲ, ಹೂವಿನ ರೇಟ್ ಎಲ್ಲ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಹೊರಗಡೆ ಗುಡ್ಡೇನೆ ಜಾಸ್ತಿ ಇಟ್ಕೊಂಡಿದ್ರು. ಸೊ ಮೋಸ್ಟ್ಲಿ ಕಡಿಮೆ ಇರಬಹುದು, ಹೂವಿನ ರೇಟ್ ಎಲ್ಲ ಕಡಿಮೆ ಇದೆ ಅಂತ ಅನಿಸುತ್ತೆ. ನೋಡೋಣ ಎಷ್ಟಿದೆ. ಈಗ ಹೂವಿನ ಮಾರ್ಕೆಟ್ ಬಂದ್ವಿ, ಎಷ್ಟಿದೆ ಹೂವು ನೋಡೋಣ. ಈಗ ನಮ್ಮ ಪರ್ಚೇಸಿಂಗು ಈಗ ಇಲ್ಲಿಂದ ಶುರು ಆಗ್ತಿದೆ. ಹೂವಿಂದ ಶುರು ಮಾಡೋಣ. ಎಷ್ಟಿದೆ ನೋಡಬೇಕು ಹೂವೆಲ್ಲ. ಹೂವು ಎಷ್ಟಿದೆ? ಎಷ್ಟು ಕನಕಾಂಬ್ರ?
ನೂರು ಗ್ರಾಮ್ ಅರವತ್ತು, ನೂರು ಗ್ರಾಮ್ ಅರವತ್ತು ಹೇಳಿ.
ಕಾಲ್ ಕೆ ಜಿ ನೂರು ಗ್ರಾಮ್ ಕೊಡಿ.
ಅರವತ್ತು ಕೊಡಿ.
ತಗೊಳ್ಳಿ.
ಅಣ್ಣ ಹೆಂಗೆ ಕನಕಂಬ್ರ
ನೂರು ಗ್ರಾಮ್ ಅರವತ್ತು ನಿಮಗೆ.
ನೂರು ಗ್ರಾಮ್ ಅರವತ್ತು ರೂಪಾಯಿ ಅಂತ
ಹೌದು, ನೂರು ನೂರಿಪ್ಪತ್ತು.
ಕೊಡಿ. ಕಾಲು ಕೆ ಜಿ ಎಷ್ಟು? ಕಾಲು ಕೆ ಜಿ ಕೊಡಿ.
ಹಾಂ,
ಏ ತಕೋ ಇಲ್ಲಿ ಬಿಳಿ ಸಾಮಾನ್ ಕೇವು.
ಎಷ್ಟು ಶಾಮಂತಿಗೆ?
ನೂರು ರೂಪಾಯಿ, ನೂರು ರೂಪಾಯಿ.
ಕೊಡಿ ಒಂದು ಕೆ ಜಿ. ಒಂದು ಕೆ ಜಿ ನೂರು ರೂಪಾಯಿ ಅಂತ ನೋಡಿ. ವೈಟ್ ಶಾಮಂತಿಗೆ ಕೆ ಜಿ ನೂರು ರೂಪಾಯಿ.
ಕಾಮ್ರಿ ಎಷ್ಟು?
ಕನಕಾಂಬ್ರ ಬೇಡ, ಶಾಮಂತಿಗೆ ಹೂ ಸಾಕು. ಒಂದು ಕೆ ಜಿ ತಗೊಳ್ಳಿ.
ಚಾಮುಂಡಿ ಶಮ ಒಂದು ಕೆ ಜಿನಾ?
ಹಾಂ.
ಎಷ್ಟು ಚೆಂಡು ಹೂವು
ಮೂವತ್ತು ರೂಪಾಯಿ ಕೆಜಿ.
ಕೊಡಿ.
ಎಷ್ಟು ಕೆಜಿ?
ಎಷ್ಟು ಎಷ್ಟು
ನಲ್ವತ್ತು ಕೆಜಿ ನಲ್ವತ್ತು ಎಷ್ಟು?
ಕೆಜಿ? ಕೊಡಿ ಒಂದು ಕೆಜಿ.
ಒಂದು ಇಪ್ಪತ್ತು ಕೆಜಿ ಹಾಕ್ಬಿಡ.
ಒಂದು ಕೆಜಿ ಸಾಕು. ಇಪ್ಪತ್ತು ಕೆಜಿ ತಗೊಂಡೋಗಿ ಯಾವ ದೇವಸ್ಥಾನಕ್ಕೆ ಕೊಡೋಣ?
ಯಾವ್ದು ಒಂದು ದೇವಸ್ಥಾನ ಕೊಡಿ. ಸ್ವಲ್ಪ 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 ಸ್ವಲ್ಪ
ಸ್ವಲ್ಪ ಸ್ವಲ್ಪ ಎಲ್ಲ ಕೊಡೋದು ಬೇಡ, ನಮ್ಮ ಮನೇಲಿರೋ ದೇವ್ರುಗಳು ಕೊಟ್ರೆ ಸಾಕು.
ರಾಜ ನಲ್ವತ್ತು ರೂಪಾಯಿ ಕೆಜಿ, ನಲ್ವತ್ತು ರೂಪಾಯಿ ರಾಜ, ನಲ್ವತ್ತು ರೂಪಾಯಿ ರಾಜ, ನಲ್ವತ್ತು ರೂಪಾಯಿ.
ತಗೊಳ್ಳಿ.
ಚೇಂಜ್ ಇಲ್ಲ ಮೇಡಮ್,
ಚಿಲ್ಲರೆ ಇಲ್ಲ, ಚಿಲ್ಲರೆ ಇಲ್ಲ.
ಮಡಗಿಬಾರ್ದು ದುಡ್ಡು, ಕಳ್ಳನ ಮಾಡ್ಬಿಡ್ತಾರೆ.
ಕಳ್ತನ ಯಾಕೆ ಮಾಡ್ತಾರೆ?
ಹಂಗೆ
ಕೈಯಲ್ಲಿ ಇಟ್ಕೊಂಡು ಕ- ಪದೇ ಪದೇ ಪರ್ಸ್ ತೆಗಿತಾ ಇದ್ರೆ ಕಳ್ತನ ಮಾಡೋದು.
ಹಾಂ, ಆಯ್ತು.
ಕೈಯಲ್ಲಿ ಇದ್ರೆ ಕೀಳಕ್ಕಾಗಲ್ಲ.
ಆಯ್ತು. ರಾಜ ನಲ್ವತ್ತು ರೂಪಾಯಿ ಮೇಡಮ್.
ನಲ್ವತ್ತು ರೂಪಾಯಿ ಅಂತೆ ನೋಡಿ ಇವ್ರ ಅಂಗಡಿ. ಬನ್ನಿ, ಇವತ್ತು ನಲ್ವತ್ತು ರೂಪಾಯಿಗೆ
ಹತ್ತು ರೂಪಾಯಿ ಕೊಡೋದು. ಅರ್ಧ ಕೆಜಿ ಇಪ್ಪತ್ತು, ಅರ್ಧ ಕೆಜಿ ಇಪ್ಪತ್ತು.
ಎಲ್ಲಿ ಅಮ್ಮ?
ಅದೇ
ಬಾಲ ಬ- ಬಂದಿಲ್ವಾ?
ಬಂದಿಲ್ಲ ಮಮ್ಮಿ, ನಾನೇ ಬಂದಿದ್ದೀನಿ ಇವತ್ತು.
ಹೌದಾ? ಅದಕ್ಕೆ ಅಮ್ಮ ಇಲ್ಲವ ಅಂತ.
ಹಾ ಮಮ್ಮಿ ಅಲ್ಲಿ ಹೊಸದಾಗಿ ಹೋಟ್ಲ್ ಓಪನ್ ಮಾಡೈತಲ್ಲ, ಅದಕ್ಕೆ ಅಲ್ಲ ಐತೆ, ಅದಕ್ಕೆ ನಾನೇ ಬಂದೆ. ನಾಳೆ ಶುಕ್ರವಾರ ಅಲ್ವಾ, ಪೂಜೆಗೆ ಹೋಗ್ಬೇಕಲ್ಲ. ಯಾರಿಗೆ? ಮಗಳು ಒಬ್ಳೆ.
ಓದ್ತಾ ಇದ್ದಾಳ?
ಹಾ, ಫಿಫ್ತು.
ಆ ರಾಜಮ್ಮ ಸಿಕ್ಕಿತ್ತು, ಫೋನ್ ಮಾಡ್ಬೇಕಂತ ಅಣ್ಣ.
ಹಾ ಆಯ್ತು.
ಆಯ್ತು ಕಪ್ಪ.
ಹೇಳ್ತೀನಿ. ನಮ್ಮ ಊರವರು ಗೈಸರು, ನಮ್ಮ ಮಮ್ಮಿಗೆ ಫ್ರೆಂಡ್ ನೋಡಿ, ಹುಡ್ಕೊಂಡು ಮಾತಾಡಿಸ್ತಾರೆ.
ಮರಲೆ ಇನ್ನೂರ ಎಂಬತ್ತು, ಮರಲೆ ಇನ್ನೂರ ಎಂಬತ್ತು, ಮರಲೆ ಇನ್ನೂರ ಎಂಬತ್ತು. ಇದು ನಾನ್ನೂರು ರೂಪಾಯಿ ಆಯ್ತು, ನಾಲ್ಕು ಗಂಟೆ ಟೆನ್ಷನ್ ಇಲ್ಲ.
ಕಾಲ್ ಕೆಜಿ
ಇನ್ನೂರ ಎಂಬತ್ತು, ಕಾಲು ಕೆಜಿ ಎಪ್ಪತ್ತು, ಚಿಲ್ಲರೆ ಇರಬೇಕು.
ಚಿಲ್ಲರೆ ಕೊಡ್ತೀನಿ.
ನಾನ್ನೂರು ರೂಪಾಯಿ ಆಯ್ತು ಮರಲೇನು ಡಿಮ್ಯಾಂಡ್. ಮರಲೆ ಇನ್ನೂರ ಎಂಬತ್ತು, ಮರಲೆ ಎಷ್ಟು ಕೆಜಿ?
ಕಾಲ್ ಕೆಜಿ. ಹಾ ಸರಿ ಕೊಡಿ ನಮ್ದು ಈಗ.
ಕೆಜಿ ಅದು ಅರ್ಧ ಕೆಜಿ, ನಿಮ್ದು ಕಾಲು ಕೆಜಿ ಈಗ ಬರ್ತಾ ಇದ್ದಾರೆ.
ಕಾಲ್ ಕೆಜಿ.
ಮರಲೆ ಇನ್ನೂರ ಎಂಬತ್ತು, ಈಗ ತಗೊಂಡ್ರೆ ಇನ್ನೂರ ಎಂಬತ್ತು. ಮರಲೆ ಇನ್ನೂರ ಎಂಬತ್ತು, ಮರಲೆ ಇನ್ನೂರ ಎಂಬತ್ತು, ಮರಲೆ ಇನ್ನೂರ ಎಂಬತ್ತು ಕೆಜಿ.
ನೂರ ಎಂಬತ್ತು ರೂಪಾಯಿ.
ಮರಲೆ ಇನ್ನೂರ ಎಂಬತ್ತು, ಮರಲೆ ಇನ್ನೂರ ಎಂಬತ್ತು.
ಕಾಲ್ ಕೆಜಿ ತಗೊಂಡಾಯ್ತು.
ಈಗ ತಗೊಂಡ್ರೆ ಇನ್ನೂರ ಎಂಬತ್ತು, ಮುಂದೆ ಹೋದ್ರೆ ಮುನ್ನೂರು, ಇನ್ನೂರ ಎಂಬತ್ತು.
ಕಾಲ್ ಕೊಡು. ತಾವ್ರೆ ಹೂವು ಎಷ್ಟು?
ಅಣ್ಣ ಅಣ್ಣೆ ಇಲ್ಲ ಅಣ್ಣ, ಯಾರು ಹುಡುಗನೇ ಅಣ್ಣ, ಯಾವ್ದೋ ಒಂದು ಅಣ್ಣ.
ಇಪ್ಪತ್ತು ರೂಪಾಯಿನಾ? ಆ?
ಇವಾಗ ಎರಡು ಕವರ್ ಕೊಟ್ರಂತಲ್ಲ ಸಿಗದೆ ಯಾವ್ದೋ.
ಅದೆಷ್ಟು?
ಅರವತ್ತು.
ಗುಲಾಬಿ ಕವರು ಮತ್ತೆ ಇನ್ನೊಂದು ಐತಂತ ನೋಡಿ.
ಒಂದ್ ತಾವ್ರೆ ಹೂ ಕೊಡು, ಚೆನ್ನಾಗಿರೋದ್ ಕೊಡು.
ಅಣ್ಣ ಕಾಶಿಪಣ್ಣ ಅಡ್ಡು ಅಣ್ಣ ಕಾಲ್ ಮಾಡಿ.
ಚೆನ್ನಾಗಿದೆ ಅಲ್ವಾ? ಸೂಪರ್ ಆಗಿದೆ. ಇದು ತಗೊಳ್ಳೋಣ. ನಂಗೆ ತಾವ್ರೆ ಹೂ ಅಂದ್ರೆ ತುಂಬಾ ಇಷ್ಟ. ಎಷ್ಟಿದ್ರು ಸುಮ್ಮನೆ ತಗೋತಾ ಇರೋದೇ ಹೋಗ್ತಾ ಇರೋದೇ, ತಗೊಂಡ್ ತಗೊಂಡ್ ಹೋಗೋದು.
ಹಿರಿಯಣ್ಣ ಹಿರಿಯಣ್ಣ ಹಂಗೆ ವಿಷಯ
ಅಣ್ಣ ಅಂತಂದಿರ್ ಒಟ್ಟಿಗೆ ಸೇರ್ಕೊಬಿಟ್ರೆ ಮುಗ್ದೋಯ್ತು, ಯಾರ ಜೀವ ತೆಗ್ದಾಕ್ಬಿಡ್ತಾರೆ.
ಎಷ್ಟಪ್ಪ?
ಕಾಲ್ ಕೆಜಿ ಐವತ್ತು.
ಬೇಡ, ಅಲ್ಲೇ ಹಿರಿಯಣ್ಣ
ಕಾಲ್ ಕೆ ಜಿ ಐವತ್ತು ರೂಪಾಯಿ ಅಂತೆ.
ಮಾತಾಡೋ ಪಾಪ.
ಹಾಕಿನ್ ಸ್ವಲ್ಪ.
ಹಿರಣ್ಣ ಹೊಸಿ ಕಸ್ಟಮರ್ ಅಟೆಂಡ್ ಮಾಡ್ತಾರ ಅವರು.
ಅದ್ ಬೇಡ, ಬೇರೆ ಕೊಡು, ಚೆನ್ನಾಗಿರೋದು.
ಪಕ್ಕದಲ್ಲಿ ಗುಲಾಬಿ ಮತ್ತೆ ಇದೈತೆ.
ಸ್ವಲ್ಪ ದಪ್ಪ ಇರೋದ್ ಕೊಡು. ಚೆನ್ನಾಗಿರೋದು. ಹಾ ಹಾಕು. ತಗೋ. ಹ್ಮ್
ಅದೇ ಎತ್ಕೊಳ್ಳಿ ಗುರು ಮಾತಾಡೋದು.
ಹಾ ಹ್ಮ್ ಓಕೆ, ನನ್ನ ಪರ್ಚೇಸಿಂಗ್ ಮುಗೀತು. ಹೂವೆಲ್ಲ ತಗೊಂಡಾಯ್ತು, ಮುಗೀತು, ಎಲ್ಲ ತಗೊಂಡಾಯ್ತು. ಈಗ ಬಿಸ್ಕೆಟು ಇದು ತಗೋಬೇಕು. ಅದನ್ನ ಈಗ ನಮ್ಮ ಆರ್ ಎಮ್ ಸಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ, ಅಲ್ಲೇ ತಗೊಂತೀನಿ. ಸಿಗರೇಟು, ಬಿಸ್ಕೆಟು ಅದನ್ನೆಲ್ಲ ಅಲ್ಲೇ ತಗೊಂಡ್ಬಿಡ್ತೀನಿ. ಇಲ್ಲಿಂದ ಇಟ್ಕೊಂಡು ಹೋಗೋಕ್ಕಾಗಲ್ಲ ಗೈಸ್, ತುಂಬ ಇದಾಗ್ಬಿಡತ್ತೆ. ಅದಕ್ಕೆ ಅಲ್ಲೇ ಹೋಗಿ ತಗೊಂತೀನಿ. ಇವಾಗ ಅರ್ಜೆಂಟ್ಗೆ ಏನಂದರೆ ಹೇರ್ ಆಯಿಲ್ ತಗೊಬೇಕು ನನಗೆ, ನಾನು ತಗೋಬೇಕು ರೇಷ್ಮೆ. ಅದನ್ನ ಈಗ ಎಲ್ಲಿ ಸಿಗುತ್ತೆ ಅಂತ ಹುಡ್ಕೊಂಡು ಹೋಗಿ ತಗೋಬೇಕು. ಇನ್ನೇನು ತಗೋಬೇಕು ಅಂದರೆ ಬಾಳೆಹಣ್ಣು ಒಂದು ತಗೋಬೇಕು. ಬಾಳೆಹಣ್ಣು ಒಂದು ತಗೊಂಡ್ರೆ ಅಲ್ಲಿಗೆ ಮುಗೀತು. ನಮ್ಮಮ್ಮ ಹೇಳಿದ್ರಲ್ಲಿ ಬಾಳೆಹಣ್ಣು ತಗೊಂಡ್ಬಿಟ್ರೆ ಅಲ್ಲಿಗೆಲ್ಲ ಮುಗಿಯುತ್ತೆ. ಇನ್ನೇನು ತಗೊಳ್ಳೋಷ್ಟಿಲ್ಲ. ಇನ್ನು ಬೇರೆ ಹೂವೆಲ್ಲನೂ ತಗೊಂಡಿದ್ದೀನಿ. ತಾವ್ರೆ ಹೂ ಮಾತ್ರ ಜಾಸ್ತಿ ತಗೊಂಡಿದ್ದೀನಿ, ಯಾಕಂದರೆ ನಂಗೆ ತಾವ್ರೆ ಹೂ ಅಂದರೆ ತುಂಬ ಇಷ್ಟ. ದರ್ಬೆ ದರ್ಬೆ ನೋಡಿ, ದರ್ಬೆ ಮರ್ತೋಗ್ತಿದ್ದೆ, ಹೋದ ವಾರ ಮರ್ತ್ಬಿಟ್ಟಿದ್ದೆ ನಾನು ಪೂಜೆಲಿ. ದರ್ಬೆ ತಗೊಳ್ಳೋಣ, ದರ್ಬೆ ತಗೋಬೇಕು. ಮತ್ತು ಮಾರ್ಕೆಟ್ ಒಳಗೆ ಹೋಗ್ಬೇಕು, ಪೂಜೆ ಸಾಮಗ್ರಿ ಅಂಗಡಿನಲ್ಲಿ ಹೋಗಿ ದರ್ಬೆ ತಗೋಬೇಕು. ಇಲ್ಲೇ ಹಣ್ಣು ತಗೊಂಡ್ಬಿಟ್ಟು ಬಾಳೆಹಣ್ಣ ಬಾಳೆಹಣ್ಣು ತಗೊಂಡು ಅದ್ರ ನೆಕ್ಸ್ಟು ಅಲ್ಲಿ ಹೋಗಿ ಇದು ತಗೊಳ್ಳೋಣ. ಆಮೇಲೆ ಹೋಗಿ ದರ್ಬೆ ತಗೊಂಡ್ಬರ್ತೀನಿ. ಈಗ ಬಾಳೆಹಣ್ಣು ತಗೊಂತೀನಿ. ಇಪ್ಪತ್ತು ರೂಪಾಯಿ ಅಂತ ಇಲ್ಲಿ.
ಮೂರು ಗುಡ್ಡ ಐವತ್ತು ಕುಡಿಬೇಕಾರೆ ಹಾಕ್ಬಿಡ್ತೀನಿ.
ಮೂರು ಗುಡ್ಡೆ ಹಾಕ್ತೀಯಪ್ಪ, ಹಾಕು.
ಐವತ್ತು ರೂಪಾಯಿ ಕೊಡಿ.
ಹಾಕು,
ಹೇಳಿ, ಯಾವ್ದಾದ್ರು ಹಾಕೊಡ್ತೀನಿ.
ಇದೊಂದು ಹಾಕು, ಇದೊಂದು ಹಾಕು,
ಎಲ್ಲ ಚೆನ್ನಾಗಿದೆ.
ಅದು ಹಾಕು. ಸುಮಾರಾಗಿ ಪೂಜೆಗೆ ಅಲ್ವಾ, ಹಂಗ ಒಂದು ಇರಲಿ.
ಇನ್ನೊಂದು
ನಾನು ತಿನ್ನಲ್ಲ, ಅದೊಂದು ಹಾಕು. ಕಾಯಿ ಕಾಯಿ ನಂಗಿದೆ.
ಹಣ್ಣು ಆಗುತ್ತೆ ನಾಳೆ ಬೆಳಗ್ಗೆ ಗಂಟ.
ಹಾಂ,
ಹಣ್ಣು ಆಗ್ಬಿಡುತ್ತೆ ಬೆಳಗ್ಗೆ ಗಂಟ ಎಲ್ಲ.
ಹಣ್ಣಾಗತ್ತಾ?
ಆಗುತ್ತೆ.
ಬ್ಯಾಗ್ ಎಲ್ಲಿದೆ? ಮುಂದೆನಾ? ಎಲ್ಲಿ ಆಂಟಿ? ಹ್ಞೂ, ಎಷ್ಟು ತಗೊಳ್ಳಿ. ದರ್ಬೆ ನಾಳೆ ಪೂಜೆಗೆ ಇದು ದರ್ಬೆ ದರ್ಬೆ ಹಾಕಬೇಕು ಪೂಜೆಗೆ. ಇದನ್ನೇ ಇಟ್ಕೊಳ್ತೀನಿ ನಾನು ಸ್ವಲ್ಪ ದಿವಸದ ತನಕ ಆಗುತ್ತೆ ಗೈಸ್. ಆಯಿತು ನೋಡಿ, ಬಾಳೆಹಣ್ಣು ಹೂವು ಇದು ಎಲ್ಲ ತಗೊಂಡಾಯಿತು. ಇನ್ನೇನಂದರೆ ಹೋಗೋದಷ್ಟೇ ಬಾಕಿ ಈಗ. ಹ್ಞೂ ಹ್ಞೂ ತಗೊಂಡೆಲ್ಲ ಹಾಂ ತಗೊಂಡೆಲ್ಲ ಆಯಿತು. ದರ್ಬೆ ಗಿರ್ಬೆ ಹಣ್ಣು ಎಲ್ಲ ಫುಲ್ ಪರ್ಚೇಸಿಂಗ್ ಮುಗಿಯಿತು.
ಎಷ್ಟು ಬೇಕು ಅವನಿಗೆ?
ಹ್ಞೂ
ಇಪ್ಪತ್ತು ಚಿಪ್ಪಿ ಇಪ್ಪತ್ತು. ಎಡಕ್ ಮಾತಾಡಿ, ಎಡಕ್ ಮಾತಾಡಿ.
ಎಲ್ಲ ತಗೊಂಡಾಯ್ತು. ಇವಾಗ ಗಾಡಿಗಳು ಫುಲ್ ಇದೆ. ಈ ಮೈ ಮೇಲೆ ಬರ್ತಿದ್ದಾರೆ. ಬಾಳೆಹಣ್ಣೆಲ್ಲ ತಗೊಂಡಾಯ್ತು, ಇದನ್ನ ತಗೊಂಡು ಆಯ್ತು, ಎಲ್ಲ ಮುಗೀತು. ಈಗೇನಂದ್ರೆ ಸಿಗರೇಟು ಬಿಸ್ಕೆಟ್ ತಗೋಬೇಕು. ಅದಕ್ಕೆ ಇವಾಗ ಸ್ವಲ್ಪ ಎ ಪಿ ಎಮ್ ಸಿ ಮಾರ್ಕೆಟ್ನಲ್ಲಿ ಕೆಲಸ ಇದೆ, ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋಗಿ ಅಲ್ಲೇ ಸಿಗುತ್ತೆ ಸಿಗರೇಟು ಬಿಸ್ಕೆಟು ಎಲ್ಲ. ಇದನ್ನೆಲ್ಲಾನು ತಗೊಂಡು ಅದನ್ನು ತಗೊಂಡು ಹೋಗೋಕ್ಕಾಗಲ್ಲ. ಸೊ ಅದಕ್ಕೆ ಅಲ್ಲೇ ಹೋಗಿ ತಗೊಂಡು ಮಾಡ್ತೀನಿ. ಇವಾಗ ಅಲ್ಲಿಗೆ ಹೋಗಬೇಕು ಅಂದರೆ ಇನ್ನೊಂದು ಬಸ್ ಹತ್ತಬೇಕು. ಯಾವುದು ಅಂದರೆ ಕುಟ್ನಳ್ಳಿಗೆ ಹೋಗೋ ಬಸ್ಸನ್ನು ಹತ್ತಬೇಕು.
ಬೇಗ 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 ಫಾಸ್ಟ್ ಫಾಸ್ಟ್ ಆಗಿ ಹೋಗ್ಬೇಕಲ್ಲ, ಬೇಗ ಬೇಗ ಹೋಗ್ಬೇಕು. ಹೋಗ್ತಾ ಇದೀನಿ. ಹ್ಮ್ ಮಾರ್ಕೆಟ್ ಹತ್ರ ಹೋಗ್ತಾ ಇದೀನಿ. ಮನೆ ತಗೊಳ್ಳೋ ಅಂಥದ್ದೇನಿಲ್ಲ. ಈಗ ಹೋಗಿ ಉತ್ನಳ್ಳಿ ಬಸ್ ಹತ್ಕೊಂಡು ಅಲ್ಲಿಂದ A P M C market ಹೋಗ್ಬಿಟ್ಟು ಅಲ್ಲಿ ಇದನ್ನ ತಗೊಂಡು ಆಮೇಲಿಂದ ಊರಿಗೆ ಹೋಗೋಣ. ಊರಿಗೆ ಹೋಗೋದು ಇವತ್ತು ಕತ್ಲೆ ಆಗುತ್ತೆ, ಲೇಟ್ ಆಗ್ಬಿಡುತ್ತೆ. ಆದ್ರೂ ಪರವಾಗಿಲ್ಲ. ನಿಮ್ಗೆ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ವ್ಲಾಗ್ನ ಎಂಡ್ ಮಾಡಿಬಿಟ್ಟು ಆದಷ್ಟು ಬೇಗ ಹಾಕ್ತೀನಿ. ಯಾಕಂದ್ರೆ ನೀವು ಬಂದು ಹೂವನ್ನೆಲ್ಲನೂ ಪರ್ಚೇಸ್ ಮಾಡ್ಬೇಕಲ್ವಾ ಗೈಸ್, ಅದಕ್ಕೋಸ್ಕರ. ಬಾಯ್ ಬಾಯ್, ಸಿ you. ಇನ್ನೂ ಒಂದ್ ಬಸ್ಸು ಬರ್ಲೇ ಇಲ್ಲ. ಇಲ್ಲಿ ಇವತ್ತು ಯಾಕೋ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಏನ್ ಇಷ್ಟೊಂದ್ ಜನ, ನಾನು ಇಷ್ಟೊಂದ್ ಜನ ನೋಡೇ ಇಲ್ಲ. ಹಬ್ಬ ಟೈಮಲ್ಲಿ ನೋಡಿದ್ದೆ ಎಷ್ಟೊಂದ್ ಜನನ, ಆದ್ರೆ ಇವಾಗ ನೋಡೇ ಇಲ್ಲ. ಸಿಕ್ಕಾಪಟ್ಟೆ ಜನ ಬಂದು ಎಲ್ಲಿ ನೋಡಿದ್ರು ಜನ, ಎಲ್ ನೋಡಿ ಜನ, ಎಲ್ ನೋಡಿ ಜನ. ನನ್ ಬಸ್ ಇನ್ನೂ ಬಂದೇ ಇಲ್ಲ. ಬರೀ ಕಾಯ್ಕೊಂಡ್ ನಿಂತಿರೋದೇ ಆಯ್ತು. ಬೇಗ ಬಸ್ ಬಂದ್ರೆ ಹೋಗ್ಬಿಟ್ಟು ಊರಿಗೆ ಹೋಗ್ಬೋದು. ಕತ್ಲೆ ಆದ್ರೆ ಹೋಗೋಕ್ ಕಷ್ಟ ಆಗುತ್ತೆ. ಆದ್ರೆ ಬಸ್ಸೇ ಬರ್ತಿಲ್ವಲ್ಲ, ಏನ್ ಮಾಡೋದು? ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ತಪಸ್ ಮಾಡೋ ತರ ಆಗಿದೆ ನನ್ಗೆ. ಜೊತೆಗೆ ಲಗೇಜ್ ಬೇರೆ. ಈ ಲಗೇಜ್ ಹೊತ್ಕೊಂಡು, ಈ ವ್ಲಾಗ್ ಮಾಡ್ಕೊಂಡು, ಈ ವಿಡಿಯೋ ಬೇರೆ ಮಾಡ್ಕೊಂಡು ಏನ್ ಬಂತು ನೋಡಿ ಕತೆ. ಏನಾದ್ರೂ ಆಗ್ಲಿ, ಆದಷ್ಟು ಬೇಗ ಬಸ್ ಬಂದ್ಬಿಟ್ರೆ ಸದ್ಯಕ್ಕಷ್ಟೇ ಸಾಕು. ನೋಡೋಣ ಅದು ಎಷ್ಟೊತ್ತಿಗೆ ಬರುತ್ತೋ ಬಸ್ಸು.
ಗೆ ಬಂದ್ವಿ ಗೈಸ್. ನೋಡಿ, ನಮ್ಮ Mysuru A P M C market ಇದು. ಅಲ್ಲಿ ನೋಡಿ, ಅಲ್ಲಿ ಕೆಳಗಡೆ ಏನು ಅಗ್ದು ಎಲ್ಲ ಇದು ಮಾಡಿ ಈ ಕಡೆ ಗಾಡಿಗಳೆಲ್ಲ ಓಡಾಡೋದು ಕಡಿಮೆ ಆಗ್ಬಿಟ್ಟಿದೆ. ಅಲ್ಲೇನಾದರೂ ಗೇಟ್ ಓಪನ್ ಇದ್ದಿದ್ದಿದ್ರೆ ಇಲ್ಲಿ ಬೇಜಾನ್ ಗಾಡಿಗಳಿರ್ತಿತ್ತು. ಅದಕ್ಕೆ ಅಲ್ಲೆಲ್ಲ ಓಪನ್ ಆಗಿರೋ ಹೊತ್ತು ಇಲ್ಲೆಲ್ಲ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ ಗಾಡಿಗಳೆಲ್ಲ ಓಡಾಡೋದು. ಕೊನೆಗೂ ನಾನು ಎ ಪಿ ಎಮ್ ಸಿ ಮಾರ್ಕೆಟಿಗೆ ಬಂದೆ. ನಾ ಬಂದು ಕೊಟ್ಟಿದ್ದ ಕೆಲಸ ಮುಗೀತು ಗಾಯ್ಸ್. ಐಟಮ್ಸ್ನ ತಗೊಂಡಾಯಿತು, ಹಾಗೆ ಬಿಸ್ಕೆಟು ಎಲ್ಲನೂ ತಗೊಂಡಾಯಿತು. ತಗೊಂಡು ಇವಾಗ ಹೋಗ್ತಾ ಇದ್ದೀನಿ ಆಟೋದಲ್ಲಿ. ಅಲ್ಲಿಂದ ಹೋಗ್ಬಿಟ್ಟು ನಾನು ನಮ್ಮ ಊರಿಗೆ ಹೋಗ್ತೀನಿ. ನೀವು ದಯವಿಟ್ಟು ನಮ್ಮ ಚಾನಲ್ನ ಶೇರ್ ಮಾಡಿ ನಿಮ್ಮ ಬಂಧು ಬಾಂಧವರಿಗೆ. ಇವತ್ತಿನ ವ್ಲಾಗ್ನ ನಾನು ಒಬ್ಬಳೇ ಮಾಡಿದ್ದು. ನೆಕ್ಸ್ಟ್ ವ್ಲಾಗ್ ಯಾವ ಥರ ಬೇಕು, ಯಾವ ಥರ ವ್ಲಾಗ್ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಎಲ್ಲರೂ ಶೇರ್ ಮಾಡಿ, ಪೂರ್ತಿ ವೀಡಿಯೋಸ್ನ ನೋಡಿ, ಪೂರ್ತಿ ವ್ಲಾಗ್ನ ನೋಡಿ. ಹಾಗೆ ನಿಮಗೆ ಇವತ್ತು ಮಾರ್ಕೆಟ್ನಲ್ಲಿ ಹೂವು ಎಲ್ಲ ಹೇಗೆ ಇದೆ, ಎಷ್ಟು ರೇಟು, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವ್ಲಾಗ್ನ ನಾವು ಬೇರೆ ಶಾಪಿಂಗ್ ಮಾಡೋಕ್ಕೋಸ್ಕರ ಮಾಡ್ತೀನಿ. ಶಾಪಿಂಗ್ ಮಾಡಬೇಕು, ನಮ್ಮ ಏರಿಯಾಗೆ ಬರಬೇಕು, ನೋಡೋಣ. ಆದರೆ ಸ್ಯಾಟರ್ಡೆ ಸ್ಯಾಟರ್ಡೆ ಹೋಗಿ ಅಲ್ಲಿ ನಾನು ನನ್ನ ಮಗಳದು ಸ್ಯಾಟರ್ಡೆ ಸಂಡೇ ಮಾಡ್ತೀನಿ. ನೀವು ನಮ್ಮ ಊರಿನ ಬಗ್ಗೆ, ನಮ್ಮ ಊರಿನ ದೇವಸ್ಥಾನದ ಬಗ್ಗೆ ಮಾತಾಡ್ಬೋದು. ಆದರೆ ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೀವು ಹೇಳಿ ನಿಮ್ಗೆ ಯಾವ ಥರ ವ್ಲಾಗ್ ಬೇಕು, ಅದೇ ಥರನೇ ವ್ಲಾಗ್ ಮಾಡ್ತೀನಿ ನಾನು. ಆದಷ್ಟು ನಮ್ಮ ಚಾನಲ್ನ ಶೇರ್ ಮಾಡಿ, ನಿಮ್ಮ ಬೇರೆಯವರಿಗೂ ಸಬ್ಸ್ಕ್ರೈಬ್ ಅಂತ ಹೇಳಿ. ಹೊಸದಾಗಿ ಏನೋ ಟ್ರೈ ಮಾಡ್ತಿದ್ದಾರೆ, ನಿಮ್ಮ ಬೆಂಬಲ ಪ್ರೋತ್ಸಾಹ ಯಾವಾಗಲೂ ಇರಲಿ. ಹಾಗೆ see you soon. Bye. Like ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕನ್ನ ಒತ್ತೋದನ್ನ ಮರಿಬೇಡಿ. ನೆಕ್ಸ್ಟ್ ನೋಟಿಫಿಕೇಶನ್ ಬರುತ್ತೆ ಏನು ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡು. Okay, bye, see you soon.